Chakravarti news, ಇದು ಭ್ರಷ್ಟರ ವಿರುದ್ಧ ಬ್ರಹ್ಮಾಸ್ತ್ರ.
ಈ ಸುದ್ದಿ ನೋಡುವ ಮೊದಲು ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಹಾಗೆ ಮಾಡೋದ್ರಿಂದ ನಾವು ಮಾಡೋ ಪ್ರತಿಯೊಂದು ಸುದ್ದಿಯ ಅಪ್ಡೇಟ್ಸ್ ಮೊದಲು ನಿಮಗೆ ಬರುತ್ತದೆ. ನಮಸ್ಕಾರ ವೀಕ್ಷಕರೇ, ಚಕ್ರವರ್ತಿ ನ್ಯೂಸ್ಗೆ ಸ್ವಾಗತ. ನಾನು chetan_shivashimpi. ಬಾಲ್ಯ ವಿವಾಹ, ಬಾಲಕಾರ್ಮಿಕ ಪದ್ಧತಿಗಳಂತಹ ಹಲವು ಪಿಡುಗುಗಳಿಂದ ಮಕ್ಕಳ ಮೇಲಾಗುತ್ತಿರುವ ದೌರ್ಜನ್ಯಗಳನ್ನು ತಡೆಯಲು ಸರ್ಕಾರ ಕಡ್ಡಾಯ ಶಿಕ್ಷಣ ಸೇರಿದಂತೆ ಅನೇಕ ಕಾಯ್ದೆಗಳನ್ನು ಜಾರಿಗೆ ತಂದರೂ ಕೆಲವೆಡೆ ಮಕ್ಕಳ ಮೇಲಿನ ಶೋಷಣೆ ನಿಲ್ಲದಿರುವುದು ಖೇದದ ಸಂಗತಿ ಎಂದು ತಾಲೂಕು ಕಾನೂನು ಸೇವಾ ಸಮಿತಿಯ ಅಧ್ಯಕ್ಷರು ಹಾಗೂ ಹಿರಿಯ ಸಿವಿಲ್ ನ್ಯಾಯಾಧೀಶರಾದ ರವೀಂದ್ರ ಕುಮಾರ್ ಕಟ್ಟಿಮನಿ ಬೇಸರ ವ್ಯಕ್ತಪಡಿಸಿದರು.
ಕೊಳ್ಳಬೇಕೆಂದು ತಮ್ಮಲ್ಲಿ ವಿನಂತಿಸಿ ಕೇಳಿಕೊಳ್ಳ.
ಮುದ್ದೇಬಿಹಾಳ ತಾಲೂಕಿನ ಬಿದಿರಕುಂದಿ ಗ್ರಾಮ ವ್ಯಾಪ್ತಿಯ ಆರ್ಎಂಎಸ್ಎ ಶಾಲೆಯಲ್ಲಿ ಗುರುವಾರ ತಾಲೂಕು ಕಾನೂನು ಸೇವಾ ಸಮಿತಿ, ನ್ಯಾಯವಾದಿಗಳ ಸಂಘ, ಶಿಕ್ಷಣ ಇಲಾಖೆ ಹಾಗೂ ಇತರ ಎಲ್ಲ ಸರ್ಕಾರಿ ಇಲಾಖೆಗಳ ಸಂಯುಕ್ತ ಆಶ್ರಯದಲ್ಲಿ ಹಮ್ಮಿಕೊಳ್ಳಲಾಗಿದ್ದ ಮಕ್ಕಳ ದಿನಾಚರಣೆ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಅವರು ಮಾತನಾಡಿದರು. ಮಕ್ಕಳಿಗೆ ಕಾನೂನಿನ ಜ್ಞಾನ ಇಲ್ಲದಿರುವುದರಿಂದ ಮಕ್ಕಳ ಮೇಲೆ ದೌರ್ಜನ್ಯಗಳು ನಡೆಯುತ್ತಿವೆ. ಹಾಗಾಗಿ ಮಕ್ಕಳಲ್ಲಿ ಕಾನೂನುಗಳ ಅರಿವು ನೀಡುವ ಉದ್ದೇಶದಿಂದ ಕಾನೂನು ಸೇವಾ ಸಮಿತಿಯ ವತಿಯಿಂದ ಹಲವು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಜಾಗೃತಿ ಮೂಡಿಸಲಾಗುತ್ತಿದೆ. ಯಾವುದೇ ಕಾರಣಕ್ಕೂ ಮಕ್ಕಳನ್ನು ಶಿಕ್ಷಣದಿಂದ ವಂಚಿತರನ್ನಾಗಿಸಬಾರದು, ಅದು ಶಿಕ್ಷಾರ್ಹ ಅಪರಾಧ. ಮಕ್ಕಳ ವಿರುದ್ಧ ಶೋಷಣೆಯ ಪ್ರಕರಣಗಳು ಕಂಡುಬಂದಲ್ಲಿ ಪೊಲೀಸ್ ಇಲಾಖೆ ಹಾಗೂ ಅಧಿಕಾರಿಗಳು ಮುಲಾಜಿಲ್ಲದೆ ಸೂಕ್ತ ಕಾನೂನು ಕ್ರಮಕ್ಕೆ ಮುಂದಾಗಬೇಕು ಎಂದರು. ನ್ಯಾಯವಾದಿಗಳ ಸಂಘದ ಅಧ್ಯಕ್ಷ ಶಶಿಕಾಂತ್ ಮಾಲ್ಗತ್ತಿಯವರು ಮಾತನಾಡಿ, ಯಾವುದೇ ದೇಶ ಅಭಿವೃದ್ಧಿ ಕಾಣಬೇಕಾದರೆ ಅದಕ್ಕೆ ಮಕ್ಕಳ ಕೊಡುಗೆ ಅಪಾರ. ಇಂದಿನ ಮಕ್ಕಳೇ ನಾಳಿನ ಪ್ರಜೆಗಳು. ಮಕ್ಕಳ ಹಕ್ಕುಗಳ, ಕರ್ತವ್ಯಗಳ ಬಗ್ಗೆ ಜಾಗೃತಿ ಮೂಡಿಸುವ ಉದ್ದೇಶದಿಂದ ಈ ದಿನ ಮಕ್ಕಳ ದಿನಾಚರಣೆಯನ್ನಾಗಿ ಆಚರಿಸಲಾಗುತ್ತದೆ ಎಂದರು. ನ್ಯಾಯವಾದಿ ಎನ್.ಜಿ. ಕುಲಕರ್ಣಿ ವಿಶೇಷ ಉಪನ್ಯಾಸ ನೀಡಿ ಮಾತನಾಡಿ, ಮಕ್ಕಳು ಸದೃಢವಾದಲ್ಲಿ ಸಶಕ್ತ ಭಾರತ ನಿರ್ಮಿಸಲು ಸಾಧ್ಯ. ಮಕ್ಕಳು ಸದೃಢರಾಗಲು ಕಡ್ಡಾಯ ಶಿಕ್ಷಣ ಮತ್ತು ಕಾನೂನುಗಳ ಪರಿಪಾಲನೆ ಅಗತ್ಯ. ಮಕ್ಕಳು ಅಪ್ರಾಪ್ತರಿದ್ದರೂ ಅವರ ಕೈಗೆ ಬೈಕ್ಗಳನ್ನು ಕೊಟ್ಟು ಕಾನೂನು ಉಲ್ಲಂಘಿಸುತ್ತಿರುವ ಪಾಲಕರು ಸಹ ಕಾನೂನುಗಳನ್ನು ಪಾಲಿಸುವಂತೆ ಸಲಹೆ ನೀಡಿದರು. ಹಿರಿಯ ಶ್ರೇಣಿ ಸಹಾಯಕ ಸರ್ಕಾರಿ ಅಭಿಯೋಜಕ ನಾಗರಾಜ್ ಪೂಜಾರ್ ಅವರು ಮಾತನಾಡಿ, ಮಕ್ಕಳು ಕಲಿಕೆಗಾಗಿ ಮೊಬೈಲ್ಗಳನ್ನು ಬಳಸಬೇಕೇ ವಿನಃ ಆಟವಾಡಲು, ರೀಲ್ಸ್ ನೋಡಲು ಯಾವತ್ತೂ ಬಳಸಬಾರದು. ಇದರಿಂದ ನಿಮ್ಮ ಏಕಾಗ್ರತೆ ಶಕ್ತಿ ಕಡಿಮೆಯಾಗುತ್ತದೆ ಎಂದು ಕಿವಿಮಾತು ಹೇಳಿದರು. ಕಾರ್ಯಕ್ರಮದಲ್ಲಿ ಶಾಲೆಯ ವಿದ್ಯಾರ್ಥಿಗಳಾದ ಸೃಜನ್ ಬಡಗೇರ್ ಮತ್ತು ಗೌತಮಿ ಕುನ್ನೂರ್ ಚೆಸ್ ಆಟದ ಸ್ಪರ್ಧೆಯಲ್ಲಿ ಮತ್ತು ಮಲ್ಲಿಕಾರ್ಜುನ್ ಅಸ್ಕಿ ಕ್ರಿಕೆಟ್ ಆಟದಲ್ಲಿ ರಾಜ್ಯ ಮಟ್ಟದಲ್ಲಿ ಆಯ್ಕೆಯಾದ ಹಿನ್ನೆಲೆ ಮತ್ತು ಶಾಲಾ ಮಟ್ಟದಲ್ಲಿ ಮಕ್ಕಳ ದಿನಾಚರಣೆ ಪ್ರಯುಕ್ತ ಹಮ್ಮಿಕೊಳ್ಳಲಾಗಿದ್ದ ವಿವಿಧ ಸ್ಪರ್ಧೆಗಳಲ್ಲಿ ವಿಜೇತ ಅಭ್ಯರ್ಥಿಗಳಿಗೆ ಪದಕ ಮತ್ತು ಪ್ರಶಸ್ತಿ ಪತ್ರ ನೀಡಿ ಸನ್ಮಾನಿಸಿ ಗೌರವಿಸಲಾಯಿತು.
ಶಿಶು ಅಭಿವೃದ್ಧಿ ಯೋಜನಾಧಿಕಾರಿ ಶಿವಮೂರ್ತಿ ಕುಂಬಾರ್, ಅಕ್ಷರ ದಾಸೋಹದ ಸಹಾಯಕ ನಿರ್ದೇಶಕ ಎಂಎಂ ಬೆಳಗಲ್, ತಹಶೀಲ್ದಾರ್ ಕಚೇರಿಯ ಶಿರಸ್ತೇದಾರರಾದ ಎಂಎ ಬಾಗೇವಾಡಿ, ಅಪರ್ ಸರ್ಕಾರಿ ವಕೀಲರಾದ ಎಚ್ಎಲ್ ಸರೂರ್, ನ್ಯಾಯವಾದಿಗಳ ಸಂಘದ ಉಪಾಧ್ಯಕ್ಷ ಎಚ್ಜಿ ನಾಗೋಡ್, ಪ್ರಧಾನ ಕಾರ್ಯದರ್ಶಿ ಪಿಬಿ ಗೌಡರ್, ಸಹ ಕಾರ್ಯದರ್ಶಿ ಬಿಪಿ ಮ್ಯಾಗೇರಿ, ಶಾಲೆಯ ಮುಖ್ಯಗುರು ಅನಿಲ್ ಕುಮಾರ್ ರಾಠೋಡ್, ಎಸ್ಡಿಎಂಸಿ ಅಧ್ಯಕ್ಷ ಗುಂಡಣ್ಣ ಕುಟ್ಗಿ, ಶಿಕ್ಷಕರುಗಳಾದ ಸಂಗಮೇಶ್ ಸಜ್ಜನ್, ಈರಯ್ಯ ಮಠ್, ಎಸ್ಎಸ್ ಬಿರಾದಾರ್, ಬಾಲಾಜಿ ಸುಧಾಕರ್, ಸಂತೋಷ್ ಪಾಟೀಲ್, ಚಂದ್ರಶೇಖರ್ ಓಲೇಕಾರ್, ಬಸೀರ್ ಅಹ್ಮದ್ ಬಾಗ್ವಾನ್, ಶೋಭಾ ಸೋಮಾಪುರ್, ಸಿದ್ದಮ್ಮ ನಾಡಗೌಡ್, ನ್ಯಾಯಾಲಯದ ಸಿಬ್ಬಂದಿಗಳಾದ ಅರವಿಂದ್ ಕುಂಬಾರ್ ಮತ್ತು ಮಹಾಂತೇಶ್ ಹಚರೆಡ್ಡಿ ಸೇರಿದಂತೆ ವಿದ್ಯಾರ್ಥಿಗಳು ಇದ್ದರು. ಸಂಪೂರ್ಣ ಕಾರ್ಯಕ್ರಮವನ್ನು ಹಲವು ವಿದ್ಯಾರ್ಥಿನಿಯರು ನಿರ್ವಹಿಸಿದ್ದು ಈ ಕಾರ್ಯಕ್ರಮದ ವಿಶೇಷವಾಗಿತ್ತು. ಈ ಸುದ್ದಿ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರೀದಿರಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Chakravarti news.
Pandit Jawaharlal Nehru ಅವರ ಹುಟ್ಟುಹಬ್ಬವನ್ನು ಮಕ್ಕಳ ದಿನಾಚರಣೆಯನ್ನಾಗಿ ಆಚರಿಸುವ ಒಂದು ನಿಟ್ಟಿನಲ್ಲಿ ನವೆಂಬರ್ 14ರಂದು ಮಕ್ಕಳ ದಿನಾಚರಣೆಯನ್ನು ಆಚರಣೆ ಮಾಡುತ್ತಾ ಬಂದಿದ್ದೇವೆ. ಈ ದಿನ ಈ ಶಾಲೆಯಲ್ಲಿ ಮಕ್ಕಳ ದಿನಾಚರಣೆಯ ಜೊತೆಗೆ ಈ ಕಾನೂನಿನಲ್ಲಿರ್ತಕ್ಕಂತಹ ಮಕ್ಕಳಿಗೆ ಕುರಿತು ಇರ್ತಕ್ಕಂತಹ ಕಾನೂನುಗಳನ್ನು ಹೇಳಿಕೊಡುವಂತಹ ಒಂದು ಪ್ರಯತ್ನವನ್ನು ನಮ್ಮ ತಾಲೂಕು ಸೇವಾ ಸಮಿತಿಯ ಕಡೆಯಿಂದ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ತಮಗೆಲ್ಲ ಗೊತ್ತಿರುವ ಹಾಗೆ ಮಕ್ಕಳಿಗೆ ತಮ್ಮ ಹಕ್ಕುಗಳಿಂದ ವಂಚಿತರಾದಾಗ ಅವರಿಗೆ ಸಿಗತಕ್ಕಂಥ ಸೌಲಭ್ಯಗಳನ್ನು ಪೂರೈಸುವ ನಿಟ್ಟಿನಲ್ಲಿ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರಗಳು ಮಕ್ಕಳಿಗೋಸ್ಕರ ಅವರ ಹಕ್ಕನ್ನು ಕಾಪಾಡುವಂತಹ ನಿಟ್ಟಿನಲ್ಲಿ ಕಾನೂನುಗಳನ್ನು ಜಾರಿಗೆ ತರ್ತಕ್ಕಂಥ ಒಂದು ವ್ಯವಸ್ಥೆ. ಆ ನಿಟ್ಟಿನಲ್ಲಿ ಶೈಕ್ಷಣಿಕವಾಗಿ ಮಕ್ಕಳಿಗೆ ಏನಾದರೂ ತಮ್ಮ ವಿದ್ಯಾಭ್ಯಾಸದಲ್ಲಿ ತೊಂದರೆ ಆದರೆ ಆ ಓದುವ ಹಕ್ಕು ಮಕ್ಕಳಿಗೆ ಸಂವಿಧಾನದ ಅಡಿಯಲ್ಲಿರ್ತಕ್ಕಂತಹ ಮೂಲಭೂತ ಹಕ್ಕು, ಆ ಹಕ್ಕಿನಿಂದ ಯಾವುದೇ ಮಕ್ಕಳು ವಂಚಿತರಾಗಬಾರದು ಅನ್ನೋ ಉದ್ದೇಶದಿಂದ ಶೈಕ್ಷಣಿಕ ಹಕ್ಕಿನಲ್ಲಿಯೂ ಸಹ ಮಕ್ಕಳಿಗೆ ಕಡ್ಡಾಯವಾದ ಶಿಕ್ಷಣವನ್ನು ನೀಡಬೇಕು ಎನ್ನುವ ದೂರದೃಷ್ಟಿಕೋನವನ್ನಿಟ್ಟುಕೊಂಡು ಅನೇಕ ಕಾನೂನುಗಳನ್ನು, ಅನೇಕ ಯೋಜನೆಗಳನ್ನು ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರವು ಹಮ್ಮಿಕೊಂಡಿದ್ದು, ತಮಗೆಲ್ಲ ಗೊತ್ತಿರುವ ಹಾಗೆ ಅನೇಕ ಶಾಲೆಗಳನ್ನು ಸಹ ಸ್ಥಾಪಿಸುವ ನಿಟ್ಟಿನಲ್ಲಿ ಮತ್ತು ಮಕ್ಕಳ ಶೈಕ್ಷಣಿಕ ಮಟ್ಟವನ್ನು ಹೆಚ್ಚಿಸುವ ನಿಟ್ಟಿನಲ್ಲಿ ಸರ್ಕಾರವು ಅನೇಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು, ಅನೇಕ ಯೋಜನೆಗಳನ್ನು ಹಮ್ಮಿಕೊಂಡು ಮಕ್ಕಳಿಗೆ ತಲುಪಿಸುವಂತಹ ಒಂದು ಕಾರ್ಯವನ್ನು ಮಾಡ್ತಾ ಇದ್ದು, ನಿಜಕ್ಕೂ ನಾವು ಸರ್ಕಾರದ ಒಂದು ಕಾರ್ಯತತ್ಪರತೆಯನ್ನು ಶ್ಲಾಘನಿಸಿದರೆ ತಪ್ಪಾಗಲಾರದು ಎನ್ನುವ ನನ್ನ ಭಾವನೆ. ಅದೇ ರೀತಿ ಮಕ್ಕಳಿಗಿರ್ತಕ್ಕಂಥ ಹಲವಾರು ಹಕ್ಕುಗಳ ಪೈಕಿ ಈ ಮಕ್ಕಳ ಹಕ್ಕುಗಳ ಕುರಿತು ವಿಶೇಷ ಉಪನ್ಯಾಸಕರು ಆಗಮಿಸಿರುವುದರಿಂದ ಆ ಹಕ್ಕುಗಳ ಬಗ್ಗೆ ನಾನು ಸಂಕ್ಷಿಪ್ತವಾಗಿ ಹೇಳಬಯಸ್ತಾ ಇದ್ದೇನೆ. ಜೂನಿಯರ್ ಜಸ್ಟಿಸ್ ಆ್ಯಕ್ಟ್, ಮಕ್ಕಳಿಗೆ ಏನಾದರೂ ತೊಂದರೆಗಳಾದರೆ, ಮಕ್ಕಳು ಯಾವುದಾದ್ರೂ ಒಂದು ಅಪರಾಧದಲ್ಲಿ ತೊಡಗಿದರೆ ಅವರನ್ನು ನಾವು ಸಂಘರ್ಷಕ್ಕೊಳಗಾದ ಬಾಲಕರು ಎಂದು ಕರೆದು ಆ ಮಕ್ಕಳು ಅಂತಹ ಮಕ್ಕಳನ್ನು ವಯಸ್ಕ ನ್ಯಾಯಾಲಯದಲ್ಲಿ ಅಂತ ವಿಚಾರಣೆಯನ್ನು ಮಾಡದೆ ಆ ಮಕ್ಕಳು ಯಾವುದಾದ್ರೂ ತಪ್ಪನ್ನು ಎಸಗಿದರೆ ಬಾಲ ನ್ಯಾಯಮಂಡಳಿಯಲ್ಲಿ ಆ ಒಂದು ಪ್ರಕರಣದ ವಿಚಾರಣೆಯನ್ನು ಮಾಡಿ ಆ ಮಕ್ಕಳ ಹೆಸರನ್ನು ಸಹಿತ ಯಾವುದೇ ಮಾಧ್ಯಮದಲ್ಲಿ ವಿತರಣೆ ಮಾಡದ ಹಾಗೆ, ವಿತರಿಸಿದ ಹಾಗೆ ಅದಕ್ಕೆ ಕಡಿವಾಣವನ್ನು ಮತ್ತು ನಿರ್ಬಂಧನೆಯನ್ನು ಸಹ ಹೇರಲಾಗಿದೆ. ಅದೇ ರೀತಿ ಬಾಲ್ಯ ವಿವಾಹ ನಿಷೇಧ ಪದ್ಧತಿ, ತಮಗೆಲ್ಲ ಗೊತ್ತಿರುವ ಹಾಗೆ ಬಾಲ್ಯದಲ್ಲಿಯೇ ವಿವಾಹ ನಿಶ್ಚಯಿಸುವಂತಹ ಒಂದು ಪದ್ಧತಿ, ಆ ಪದ್ಧತಿಯನ್ನು ನಿರ್ಮೂಲನೆ ಮಾಡಬೇಕೆನ್ನುವ ಮಹತ್ತರ ಉದ್ದೇಶವನ್ನಿಟ್ಟುಕೊಂಡು ಮಕ್ಕಳ ವಿವಾಹ ನಿಷೇಧ ಕಾಯ್ದೆಯನ್ನು ಜಾರಿಗೆ ತಂದರು. ಅದೇ ರೀತಿ ಬಾಲ್ಯ ಕಾರ್ಮಿಕ ನಿಷೇಧ ಕಾಯ್ದೆ, 18 ವರ್ಷಕ್ಕಿಂತ ವಯಸ್ಸಿನ ಕೆಳಗಿನ ಮಕ್ಕಳು ಯಾವುದೇ ಕೆಲಸವನ್ನು ಅಂದರೆ ಕಾರ್ಖಾನೆಗಳಲ್ಲಿ ಮತ್ತು ಇನ್ನಿತರ ಆರೋಗ್ಯಕ್ಕೆ ಹಾನಿಕರ ಉಂಟು ಮಾಡತಕ್ಕಂತಹ ಒಂದು ಕಾರ್ಖಾನೆಗಳಲ್ಲಿ ಕೆಲಸ ಮಾಡುವುದನ್ನು ಕಾನೂನು ರೀತಿ ಅದನ್ನು ತಡೆಯಲಾಗಿದೆ. ಅಂತ ಯಾವುದಾದರೂ ಮಕ್ಕಳು ಕಾರ್ಖಾನೆಗಳಲ್ಲಿ ಕೆಲಸವನ್ನು ಮಾಡ್ತಾ ಇದ್ದರೆ ಆ ಮಾಲೀಕರನ್ನು ಶಿಕ್ಷಿಸುವಂತಹ ಒಂದು ವ್ಯವಸ್ಥೆಯನ್ನು ಸಹ ಕಾನೂನಿನಡಿಯಲ್ಲಿ ಅದನ್ನು ಜಾರಿಗೆ ತರಲಾಗಿದೆ. ಅದರಂತೆ ಲೈಂಗಿಕ ಕಿರುಕುಳದಿಂದ ಮಕ್ಕಳನ್ನು ರಕ್ಷಿಸುವಂತಹ ಒಂದು ಕಾಯ್ದೆಯನ್ನು ಸಹ ಪೋಕ್ಸೋ ಕಾಯ್ದೆ ಸಹ 2012ರಲ್ಲಿ ಜಾರಿಗೆ ತಂದಿದ್ದು, ಮಕ್ಕಳಿಗೆ ಆಗ್ತಕ್ಕಂತಹ ತೊಂದರೆಗಳನ್ನು ತಡೆಗಟ್ಟುವ ನಿಟ್ಟಿನಲ್ಲಿ ಈ ಕಾನೂನುಗಳನ್ನು ಜಾರಿಗೆ ತರಲಾಗಿದೆ. ಬಹುಮುಖ್ಯವಾಗಿ ನಾವೆಲ್ಲರೂ ನಮ್ಮಲ್ಲಿರ್ತಕ್ಕಂಥ ಒಳ್ಳೆಯ ಭಾವನೆಗಳನ್ನು ರೂಢಿಸಿಕೊಂಡು ಹಿರಿಯರು ಹೇಳ್ತಕ್ಕಂಥ ಮಾತುಗಳನ್ನು ಪಾಲಿಸಿ ನಮ್ಮ ವಿದ್ಯಾಭ್ಯಾಸದಲ್ಲಿ ತದೇಕಚಿತ್ತದಿಂದ ಅರ್ಜುನನಿಗೆ ಯಾವ ರೀತಿ ಬಿಲ್ವಿದ್ಯೆಯಲ್ಲಿ ಕಲಿಯುವ ಸಮಯದಲ್ಲಿ ಗುರಿ ಇತ್ತು, ಅದೇ ರೀತಿ ತಾವೆಲ್ಲರೂ ತಮ್ಮ ಗುರಿಯ ನಡೆಗೆ ಹೆಚ್ಚಿನ ಗಮನವನ್ನು ಕೊಟ್ಟು ಸತತ ಪ್ರಯತ್ನವನ್ನು ಮಾಡಿ ತಮ್ಮ ಉಜ್ವಲ ಭವಿಷ್ಯವನ್ನು ನಿರ್ಮಿಸಿಕೊಳ್ಳ್ರಿ. ಮುಂಬರುವ ದಿನಗಳಲ್ಲಿ ತಮ್ಮ ಭವಿಷ್ಯವು ಬಂಗಾರವಾಗಲಿ, ಆ ದೇವರು ನಿಮಗೆ ಆಶೀರ್ವದಿಸಲಿ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ನನಗೆ ಮಾತನಾಡಲು.
ಈ ಮಕ್ಕಳ ದಿನಾಚರಣೆ ಹುಟ್ಟು ಮತ್ತು ಬೆಳವಣಿಗೆ ಕುರಿತು ಅವಲೋಕನ ಮಾಡಿದಾಗ ಜಗತ್ತಿನ ಎಲ್ಲ ರಾಷ್ಟ್ರಗಳಲ್ಲಿ ಈ ವ್ಯಾಪಕವಾಗಿ ಹರಡಿರುವಂತಹ ಮಕ್ಕಳ ಶೋಷಣೆಯನ್ನು ತಡೆಗಟ್ಟಬೇಕು ಮತ್ತು ಮಕ್ಕಳನ್ನು ಸಹ ಶಿಕ್ಷಣದ ಪ್ರಕ್ರಿಯೆಯಲ್ಲಿ ಅವರನ್ನು ತೊಡಗಿಸಿಕೊಳ್ಳಬೇಕು ಅನ್ನುವ ಉದ್ದೇಶದಿಂದ ಜಗತ್ತಿನ ಎಲ್ಲ ರಾಷ್ಟ್ರಗಳು ಸಭೆ ಸೇರಿ, ವಿಶ್ವಸಂಸ್ಥೆಯಲ್ಲಿ ಸಭೆ ಸೇರಿ ಒಂದು ನಿರ್ಣಯಕ್ಕೆ ಬರ್ತಾರೆ. ಏನಪ್ಪಾ ಅಂತಂದ್ರೆ, ನವೆಂಬರ್ 20ರಂದು ಜಗತ್ತಿನ ಎಲ್ಲ ರಾಷ್ಟ್ರಗಳಲ್ಲಿ ಮಕ್ಕಳ ದಿನಾಚರಣೆಯನ್ನು ಆಚರಣೆ ಮಾಡಬೇಕು. ಆ ಮೂಲಕ ಜಗತ್ತಿನ ಎಲ್ಲ ರಾಷ್ಟ್ರಗಳಲ್ಲಿ ವ್ಯಾಪಕವಾಗಿ ಹರಡಿರುವಂತಹ ಮಕ್ಕಳ ಶೋಷಣೆಯನ್ನು ತಡೆಗಟ್ಟಬೇಕು ಅನ್ನೋ ಉದ್ದೇಶದಿಂದ ಎಲ್ಲ ರಾಷ್ಟ್ರಗಳಲ್ಲಿ ವಿಶ್ವಸಂಸ್ಥೆಯಲ್ಲಿ ನಿರ್ಣಯಿಸಿದ ಪ್ರಕಾರ ನವೆಂಬರ್ 20ರಂದು ಮಕ್ಕಳ ದಿನಾಚರಣೆಯನ್ನು ಆಚರಣೆ ಮಾಡಬೇಕು. ಆ ಮೂಲಕ ಸಾಮಾಜಿಕ ಪಿಡುಗನ್ನು ಹೋಗಲಾಡಿಸಬೇಕು ಅನ್ನೋ ಉದ್ದೇಶದಿಂದ ಜಗತ್ತಿನ ಎಲ್ಲ ರಾಷ್ಟ್ರಗಳಲ್ಲಿ ನವೆಂಬರ್ 20ರಂದು ಮಕ್ಕಳ ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇದ್ದೀವಿ. ಆ ಸಂಸ್ಥೆಯ ಸದಸ್ಯ ರಾಷ್ಟ್ರವಾಗಿ ಭಾರತ ದೇಶದಲ್ಲಿಯೂ ಸಹ ನವೆಂಬರ್ 20ರಂದು ಮೊದಲಿಗೆ ನವೆಂಬರ್ 20ರಂದು ಮಕ್ಕಳ ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇದ್ದೀವಿ. ಈ ಮಕ್ಕಳ ದಿನಾಚರಣೆ ಬರ್ಬರ್ತಾ ನಂತರ ನಿಮಗೆಲ್ಲ ಗೊತ್ತಿರುವ ಹಾಗೆ ನಮ್ಮ ದೇಶ 1947ರಲ್ಲಿ ಸ್ವಾತಂತ್ರ್ಯ ಸಿಕ್ತು. ಸ್ವಾತಂತ್ರ್ಯ ಸಿಕ್ಕ ನಂತರ ಪ್ರಥಮ ಪ್ರಧಾನಮಂತ್ರಿ ಪಂಡಿತ್ ಜವಾಹರ್ಲಾಲ್ ನೆಹರೂರವರು ಅಧಿಕಾರ ವಹಿಸಿಕೊಳ್ತಾರೆ. ಈ ಪಂಡಿತ್ ಜವಾಹರ್ಲಾಲ್ ನೆಹರೂರವರು 1947ರಿಂದ 1964ರೊಳಗೆ, ಅಂದ್ರೆ ಅವರ ಜೀವಿತಾವಧಿವರೆಗೂ ಪ್ರಧಾನಮಂತ್ರಿಯಾಗಿ ತಮ್ಮ ಕರ್ತವ್ಯ ನಿರ್ವಹಿಸುತ್ತಾರೆ. ಈ ಪಂಡಿತ್ ಜವಾಹರ್ಲಾಲ್ ನೆಹರೂರವರು ಮಕ್ಕಳ ಬಗ್ಗೆ ವಿಶೇಷವಾದಂಥ ಕಾಳಜಿ. ಯಾಕೆ ಮಕ್ಕಳ ಬಗ್ಗೆ ವಿಶೇಷ ಕಾಳಜಿ ಅಂತಂದ್ರೆ, ಅವರು ಜವಾಹರ್ಲಾಲ್ ನೆಹರು ಮಕ್ಕಳಲ್ಲಿ ರಾಷ್ಟ್ರದ ನಿಜವಾದ ಶಕ್ತಿ ಅಡಗಿದೆ ಮತ್ತು ಸಮಾಜದ ನಿಜವಾದ ಶಕ್ತಿ ಎಲ್ಲಿ ಅಡಗ್ಯದಪ್ಪ ಅಂತಂದ್ರೆ ಅದು ಮಕ್ಕಳಲ್ಲಿ ಅಡಗ್ಯದ. ಒಂದು ಯಾವುದೇ ಒಂದು ರಾಷ್ಟ್ರ ಸದೃಢ ರಾಷ್ಟ್ರ ಆಗ್ಬೇಕಾಗಿತ್ತು ಅಂತಂದ್ರೆ ಅಲ್ಲಿ ಮಕ್ಕಳು ಸದೃಢವಾಗಿರ್ಬೇಕು, ಅವರು ಶೈಕ್ಷಣಿಕವಾಗಿ ಸದೃಢವಾಗಿರ್ಬೇಕು, ಸಾಮಾಜಿಕವಾಗಿ ಸದೃಢವಾಗಿರ್ಬೇಕು, ಆರ್ಥಿಕವಾಗಿ ಸದೃಢ ಆಗೋದ್ರಲ್ಲಿ ಮಾತ್ರ ಬಲಿಷ್ಠ ರಾಷ್ಟ್ರ ನಿರ್ಮಾಣ ಆಗ್ತದ ಅನ್ನುವ ಪರಿಕಲ್ಪನೆಯೊಂದಿಗೆ ಪಂಡಿತ್ ಜವಾಹರ್ಲಾಲ್ ನೆಹರೂರವರು ಅವ್ರು ಏನ್ ಮಾಡ್ತಿದ್ರು, ತಮ್ಮ ಜನ್ಮ ದಿನಾಂಕ ಅಂದ್ರೆ ನವೆಂಬರ್ 14 ಪಂಡಿತ್ ಜವಾಹರ್ಲಾಲ್ ನೆಹರೂರವರ ಜನ್ಮ ದಿನಾಂಕ. ಆ ಜನ್ಮ ದಿನಾಂಕದಂದೇ ಅವರು ಮಕ್ಕಳ ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇದ್ರು. ಅಂದ್ರ ಈ ಮಕ್ಕಳ ಶಕ್ತಿ ಎಷ್ಟಿತ್ತಪ್ಪ, ಮಕ್ಕಳ ಶಕ್ತಿಗೆ ನಾವು
ಯೋಜನೆಗಳನ್ನ ಒಂದು ದೇಶ ಅಭಿವೃದ್ಧಿ ಆಗಬೇಕಾದ್ರೆ ಪಂಚವಾರ್ಷಿಕ ಯೋಜನೆಗಳನ್ನ ಅವಶ್ಯಕತೆ ಅನ್ನುವ ಒಂದು ತೋರಿಸಿಕೊಟ್ಟು ಆ ಯೋಜನೆಗಳನ್ನ ಹಮ್ಮಿಕೊಂಡು ಒಟ್ಟಾರೆ ದೇಶದ ಅಭಿವೃದ್ಧಿಗೆ ಅವರು ಶ್ರಮಿಸಿ ಅವರು 1964ರಲ್ಲಿ ನಮ್ಮನ್ನ ಅಗಲ್ತಾರೆ. ಆ ಒಂದು ನಂತರ ದಿನಗಳಲ್ಲಿ ಚಾಚಾ ನೆಹರು ಅವರು ಅಂದ್ರೆ ನಮ್ಮ ದೇಶದ ಪ್ರಧಾನಿಗಳು ದೇಶದ ಅಭಿವೃದ್ಧಿಗೆ ಅವರು ಮಾಡಿದಂಥ ಕೆಲಸಗಳನ್ನ ನೆನಪಿಗೋಸ್ಕರ ಅವರು ಹುಟ್ಟಿದ ದಿನ ನವೆಂಬರ್ 14 ಮಕ್ಕಳ ದಿನಾಚರಣೆಯನ್ನಾಗಿ ನಮ್ಮ ದೇಶದಲ್ಲಿ ಆಚರಣೆಯನ್ನ ಮಾಡಿಕೊಂಡು ಬರ್ತಾ ಇದ್ದೀವಿ. ಯಾಕಂತಂದ್ರೆ ಜವಾಹರ್ಲಾಲ್ ನೆಹರು ಅವರಿಗೆ ಮಕ್ಕಳೆಂದರೆ ಪಂಚಪ್ರಾಣ, ಮಕ್ಕಳಲ್ಲಿ ಈ ಭಾರತದ ಭವಿಷ್ಯ ಅಡಗಿದೆ ಅನ್ನುವುದು ಅವರಿಗೆ ದೂರದೃಷ್ಟಿ. ಈಗಾಗಲೇ ಹೇಳಿದ್ರು ನಮ್ಮ ಉಪನ್ಯಾಸಕರು, ಈ ಮಕ್ಕಳು ನಾಳಿನ ಭವಿಷ್ಯ ಅಂತೇಳಿ. ಇಂದಿನ ಪ್ರಜೆಗಳೇ, ಇಂದಿನ ಯುವಕರೇ ನಾಳಿನ ಪ್ರಜೆಗಳು. ಒಂದು ದೇಶ ಅಭಿವೃದ್ಧಿ ಆಗ್ಬೇಕಾದ್ರೆ, ಒಂದು ದೇಶ ಮುಂದುವರಿಯಬೇಕಾದ್ರೆ, ಒಂದು ಸಮಾಜ ಒಳ್ಳೆಯ ರೀತಿಯಲ್ಲಿ ನಿರ್ಮಾಣ ಆಗ್ಬೇಕಂತಂದ್ರೆ ಮಕ್ಕಳ ಕೊಡುಗೆ ಅಪಾರ ಅಂತ ಅವರು ನಂಬಿಕೊಂಡಿದ್ರು. ಆ ಒಂದು ದಿಶೆಯಲ್ಲಿ ಅವರು ಮಕ್ಕಳನ್ನ ಬಹಳ ಪ್ರೀತಿಸ್ತಿದ್ರು. ಆದ ಕಾರಣ ಅವರು ಎಲ್ಲರೂ ಚಾಚಾ ನೆಹರು, ಚಾಚಾ ನೆಹರು ಅಂತ ಅವರನ್ನ ಸಂಬೋಧಿಸ್ತಿದ್ರು. ತಮಗೆಲ್ಲ ಗೊತ್ತಿರುವ ವಿಷಯ. ಇಂಥ ವ್ಯಕ್ತಿತ್ವವನ್ನು ಹೊಂದಿದಂಥ ಜವಾಹರ್ಲಾಲ್ ನೆಹರು ಅವರ ನೆನಪಿಗಾಗಿ ಈ ಮಕ್ಕಳ ದಿನಾಚರಣೆಯನ್ನ, ಅಂದ್ರೆ ಮಕ್ಕಳ ಹಕ್ಕುಗಳ ಬಗ್ಗೆ, ಅವರ ಕರ್ತವ್ಯಗಳ ಬಗ್ಗೆ, ಜೊತೆಗೆ ಅವರ ಶಿಕ್ಷಣದ ಅರಿವನ್ನು ಮೂಡಿಸೋಸ್ಕರ ಈ ಮಕ್ಕಳ ದಿನಾಚರಣೆಯನ್ನ ಆಚರಿಸಿಕೊಂಡು ಬರ್ತಾ ಇದ್ದೀವಿ. ಒಟ್ಟಾರೆ ಉದ್ದೇಶ, ಮಕ್ಕಳ ದಿನಾಚರಣೆ ಉದ್ದೇಶ ಮಕ್ಕಳಲ್ಲಿ ಜಾಗೃತಿ ಮೂಡಿಸುವುದು, ಅವರ ಹಕ್ಕುಗಳ ಬಗ್ಗೆ ಆಗಲಿ, ಕರ್ತವ್ಯಗಳ ಬಗ್ಗೆ ಆಗಲಿ. ಇತ್ತಿತ್ತಲಾಗಿ ಸರ್ಕಾರ ಸಂವಿಧಾನದಲ್ಲಿ ಅವರಿಗಾಗಲಿ ಸಾಕಷ್ಟು ಹಕ್ಕುಗಳನ್ನ, ಕರ್ತವ್ಯಗಳನ್ನ ನೀಡಿದೆ. ಇದ್ರ ಜೊತೆಗೆ ಅವರಿಗಾಗಿ ಈಗಾಗಲೇ ಹೇಳಿದ್ರು, ಸಾಹೇಬರು ಹೇಳಿದ್ರು, ನಮ್ಮ ಉಪನ್ಯಾಸಕ ಮಿತ್ರರು ಹೇಳಿದ್ರು, ಸಾಕಷ್ಟು ಕಾನೂನುಗಳನ್ನ ಈಗಾಗಲೇ ಸವಿಸ್ತಾರವಾಗಿ ಬಾಲ್ಯ ವಿವಾಹ ನಿಷೇಧ ಕಾಯ್ದೆ ಇರ್ಬೋದು, ಬಾಲ ಕಾರ್ಮಿಕ ಪದ್ಧತಿ ಆಗಿರ್ಬೋದು ಮತ್ತು ಕಡ್ಡಾಯ ಶಿಕ್ಷಣ. ಯಾಕಂದ್ರೆ ಎಲ್ಲರೂ ಕಡ್ಡಾಯವಾಗಿ ಶಿಕ್ಷಣ, ಬಡವ ಶ್ರೀಮಂತ ಅನ್ನೋ ಭೇದ ಭಾವ ಇಲ್ಲದೆ ಎಲ್ಲರೂ ಕಡ್ಡಾಯವಾಗಿ ಶಿಕ್ಷಣ ಪಡಿಬೇಕು ಅನ್ನುವ ದೃಷ್ಟಿಯಿಂದ ಕಡ್ಡಾಯ ಶಿಕ್ಷಣವನ್ನು ಸಹಿತ ಆ ಹಕ್ಕಲ್ಲಿ ಅವರು ಮಾರ್ಪಡಿಸಿದ್ರು ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಇದ್ರ ಜೊತೆಗೆ ಈಗಾಗಲೇ ನಮ್ಮ ಎನ್ ಜಿ ಕುಲಕರ್ಣಿ ಹೇಳಿದ್ರು, ಮೋಟರ್ ವೆಹಿಕಲ್ ಅಂದ್ರೆ ಎಲ್ಲ ನಾವು ಇತ್ತಿತ್ತಲಾಗಿ ನೋಡ್ತಾ ಇದ್ದೀವಿ, ಮಕ್ಕಳೆಲ್ಲ ಮೋಟರ್ ಸೈಕಲ್ ಅರ್ಜೆಂಟ್ ತಮ್ಮ ತಮಗೆ ಬರ್ತದೆ, ಆದ್ರೆ ಲೈಸೆನ್ಸ್ ಇರುವುದಿಲ್ಲ. ಎಲ್ಲ ಪಾಲಕರು ಸಹಿತ ಕೊಟ್ಟು ಕಳಿಸ್ತಾರೆ. ಆದ್ರೆ ದಯವಿಟ್ಟು ಯಾರು ನೀವು 18 ವರ್ಷ ಆಗುವವರೆಗೆ ಯಾರು ಗಾಡಿಯನ್ನು ಹೊಡಿಬಾರ್ದು. ತಮ್ಗೆ ಬರ್ತಿದ್ರು ಸಹಿತ ಯಾರೂ ಗಾಡಿಯನ್ನು ಹೊಡಿಬಾರದು. ಈಗಾಗಲೇ NG Kulkarni ಅವರು ಹೇಳಿದ್ರು, ಏನ್ ರೀತಿ ಆಯ್ತು, ಯಾವ ಪರಿಣಾಮ ಬೀರ್ತದೆ. ನೀವು ಆ ಗಾಡಿಯನ್ನ ತೆಗೆದುಕೊಂಡು ಹೋಗಿ ಯಾರಾದ್ರಿಗೆ ಪ್ರಾಣಕ್ಕೆ ಅಪಾಯ ಅಡ್ಡಿ ಉಂಟು ಮಾಡಿದ್ರೆ, ಆ ಅಪಘಾತದಲ್ಲಿ ಅವನು ಮರಣ ಹೊಂದಿದ್ರೆ, ಅವನ ಉದ್ಯೋಗದ ಮೇಲೆ ಅವ ಯಾವ ವೃತ್ತಿ ಮಾಡ್ತಾನ ಆ ಒಂದು ಅದರ ಅವಲಂಬನೆ ಮೇಲೆ ಕೋರ್ಟು ಪರಿಹಾರನ ನಿಗದಿ ಮಾಡ್ತದೆ. ಅದು ಕೋಟಿ ಕೋಟಿವರೆಗೂ ಸಹಿತ ಆಗಬಹುದು. ಇತ್ತಿತ್ತಲಾಗಿ ನಾವು ಬರೀ ಈ ಕಾಲರ್ ಬೋನ್ ಒಬ್ಬ 45 ವರ್ಷದ ವ್ಯಕ್ತಿ ಅಪಘಾತದಲ್ಲಿ ಬರೀ ಕಾಲರ್ ಬೋನ್ ಕಳ್ಕೊತಾನ, ಅವನಿಗೆ ಸುಮಾರು 1 ಕೋಟಿ ಪರಿಹಾರ ಹಣವನ್ನ ಮಾನ್ಯ ನ್ಯಾಯಾಲಯದವರು ಘೋಷಣೆ ಮಾಡಿದ್ದಾರೆ. ಒಂದು ವೇಳೆ ನಿಮಗೆ ಲೈಸೆನ್ಸ್ ಇದ್ದೇ ಇದ್ರೆ ಆ ವಾಹನದ ಮಾಲಕ ಅಂದ್ರೆ ನಿಮ್ಮ ತಂದೆನೇ ಕೊಡಬೇಕಾಗ್ತದೆ. ಇದು ತಮ್ಮ ಗಮನದಲ್ಲಿ ಇರಲಿ. ತಾವು ಮಾಡಿದ ಅಪಘಾತಕ್ಕೆ ಗಾಡಿಯ ಅಂದ್ರೆ ವಾಹನದ ಮಾಲೀಕನಾದ ನಿಮ್ಮ ತಂದೆ ಅಥವಾ ಇನ್ಯಾರು ಇರ್ಬೋದು ವಾಹನದ ಮಾಲೀಕ, ಅವ ಕೊಡಬೇಕಾಗ್ತದೆ, ನಿಮಗೂ ಅಲ್ಲ. ಜೊತೆಗೆ ಅವನಿಗೆ ಕೋರ್ಟ್ನಲ್ಲಿ ಶಿಕ್ಷೆಯೂ ಸಹಿತ ಅದ. ಕ್ರಿಮಿನಲ್ ಕೇಸ್ನಲ್ಲಿ ಇದು ಪರಿಹಾರ ಅನ್ನೋದ ಒಂದು ಪ್ರಕರಣ ಬೇರೆ ಮತ್ತು ಕ್ರಿಮಿನಲ್ ಕೇಸ್ ಬೇರೆ. ನೀವು ಹಾಯಿಸಿದ್ದಕ್ಕೆ, ಅವರ ಮರಣವನ್ನ ಮಾಡಿದ್ದಕ್ಕೆ, ಅವನಿಗೆ ಗಾಯವನ್ನು ಉಂಟು ಮಾಡಿದ್ದಕ್ಕೆ ಅದು ಪ್ರತ್ಯೇಕವಾಗಿ 2 ಪ್ರಕರಣಗಳನ್ನ ಕೋರ್ಟ್ನಲ್ಲಿ ನಡೀತಾವು. ಒಂದು ವಾಹನ ಅಪಘಾತ ತಂದ್ರೆ ಎರಡು ಪ್ರಕರಣ ಕೋರ್ಟ್ನಲ್ಲಿ ನಡೀತದೆ. ಒಂದು ಅಪಘಾತದ ಪ್ರಕರಣ, ಇನ್ನೊಂದು ಕ್ರಿಮಿನಲ್ ಕೇಸ್. ಕ್ರಿಮಿನಲ್ ಕೇಸ್ನಲ್ಲಿ ಸಾಕ್ಷಿಗಳು ಸರಿಯಾಗಿ ಹೇಳಿದ್ರೆ ಅವನಿಗೆ ಶಿಕ್ಷೆಯೂ ಸಹಿತ ಆಗ್ತದೆ. ಅದು ನಿಮ್ಮ ತಂದೆನೇ ಆಗಿರ್ಬೋದು, ನಿಮ್ಮ ಅಣ್ಣ ಆಗಿರ್ಬೋದು. ಅದಕ್ಕೆ ದಯವಿಟ್ಟು ಎಲ್ಲ ನನ್ನ ಮುದ್ದು ವಿದ್ಯಾರ್ಥಿಗಳನ್ನು ನಾನು ಕೇಳ್ತಾ ಇದ್ದೀನಿ, ಯಾರೂ ಸಹಿತ ತಮ್ಮ ಮನೆಯಲ್ಲಿ ಇರ್ತಕ್ಕಂಥ ತಮ್ಮ ತಂದೆಯ ವಾಹನವನ್ನಾಗಲಿ ಸ್ಕೂಟರ್ವನ್ನಾಗಲಿ ಯಾರೂ ಚಲಾಯಿಸಬಾರಂತ ಈ ಸಭೆಯ ಮುಖಾಂತರ ತಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ. ಇದ್ರ ಜೊತೆಗೆ
ಪ್ರಸ್ತಾಪ ಮಾಡ್ತೀನಿ. ಎಲ್ಲರೂ ಹೇಳಿದ್ರಿ ಯಾರ್ಯಾರ ಮನೇಲಿ ಮೋಟರ್ ಬೈಕ್ ಇದೆ, ಯಾರ್ಯಾರು ಓಡಿಸ್ತೀರಿ ಅಂದ ತಕ್ಷಣ ಕೈ ಎತ್ತಿದ್ರಿ. ಯಾರ್ಯಾರ ಮನೇಲಿ ಮೊಬೈಲ್ ಇದಾವ? ಎಲ್ಲರ ಮನೇಲಿ ಇದಾವ. ಈ ಕಡೆ ಕೇಳ್ತೀನಿ, ಜಾಸ್ತಿ ಪೋರ್ಷನ್ ಈ ಕಡೆ. ಯಾರ್ಯಾರು ಪಬ್ಜಿ ಆಡ್ತೀರಿ? ಯಾರಿಗೂ ಗೊತ್ತಾ ಇಲ್ಲ? ವಿನ್ನರ್ ವಿನ್ನರ್ ಚಿಕನ್ ಡಿನ್ನರ್ ಆಡಿಲ್ಲ ಯಾರು? ನೀವು ನಗಾಕತ್ತೀರ ಅಂದ್ರೆ ಗುರ್ತಾಯ್ತು ಎಲ್ಲರೂ ಆಡ್ತೀರಿ ಅಂತ. ಎಷ್ಟು ಜನ ರೀಲ್ಸ್ ನೋಡ್ತೀರಿ?
ಯಾವ್ದ್ರಲ್ಲಿ ನೋಡ್ತೀರಿ? ಇನ್ಸ್ಟಾಗ್ರಾಮ, ಫೇಸ್ಬುಕ್, ಯೂಟ್ಯೂಬ್. ಇದು ಯಾವುದೂ ತಪ್ಪಲ್ಲ, ಉಪಯೋಗಿಸ್ತಕ್ಕಂತಹ ಸಮಯದ ಬಳಕೆ ತಪ್ಪು. ಒಂದು ರೀಲ್ ನೋಡ್ತೀರಲ್ಲ ಯೂಶುವಲಿ, ಆ ರೀಲ್ ಎಷ್ಟಿರುತ್ತೆ ಟೈಮ್? ಅದು 15 ಸೆಕೆಂಡಿಂದ 20 ಸೆಕೆಂಡ್, ಹೌದಾ? ಅದೇ ರೀತಿ ನೀವು ಸ್ಕ್ರೋಲ್ ಮಾಡ್ತಾ ಸ್ಕ್ರೋಲ್ ಮಾಡ್ತಾ ಎಷ್ಟು ರೀಲ್ಸ್ ನೋಡ್ತೀರೋ ನಿಮ್ಮ ಏಕಾಗ್ರತೆ ಶಕ್ತಿ ಏನಿದೆಯಲ್ಲ, ಓದ್ಬೇಕಾದ್ರೆ ಅರ್ಥ ಆಗಲ್ಲ ಅಂತೀರಲ್ಲ, ಅದು 15 ಸೆಕೆಂಡ್ 20 ಸೆಕೆಂಡಿಗೆ ಮಾತ್ರ ಸೀಮಿತ ಆಗುತ್ತೆ. ನೀವು ಅಬ್ಸರ್ವ್ ಮಾಡಿರ್ಬೋದು, ತಾಲೂಕು ಮಟ್ಟದ ಖೋಖೋ ನಡೀತದ, ತಾಲೂಕು ಮಟ್ಟದ ವಾಲಿಬಾಲ್ ನಡೀತದ, ತಾಲೂಕು ಮಟ್ಟದ ಬ್ಯಾಡ್ಮಿಂಟನ್ ನಡೀತದ, ತಾಲೂಕು ಮಟ್ಟದ ಪಬ್ಜಿ ಆಡಿರಿ, ಜಿಲ್ಲಾ ಮಟ್ಟದ ಪಬ್ಜಿ ಆಡಿರಿ, Vice City, Free Fires, Subway Surfers ಆಡಿರಿ, ಇಲ್ಲಲ್ಲ? ಅದು ಯಾಕಪ್ಪ ಅಂತಂದ್ರೆ ನಾವು ಶಾರೀರಿಕವಾಗಿ ಆಡ್ತಕ್ಕಂಥ ಆಟಗಳು ಮಕ್ಕಳ ಶಾರೀರಿಕ ಬೆಳವಣಿಗೆ ಮೇಲೆ ಬಹಳಷ್ಟು ಪುಷ್ಟಿ ಕೊಡುತ್ತೆ. ಮಾನಸಿಕವಾಗಿ ಆಡ್ತಕ್ಕಂಥ ಇವೇನು ಗೇಮ್ಗಳಿದಾವಲ್ಲ, ಇದರಿಂದ ಅತಿ ಕಠೋರವಾದಂಥ ಪ್ರಭಾವ ನಿಮ್ಮ ಮೇಲೆ ಅಷ್ಟೇ ಅಲ್ಲದೆ ನಿಮ್ಮ ಮುಂದಿನ ಏಳಿಗೆ ಮೇಲೂ ಕೂಡ ಬೀಳುತ್ತೆ. ಅದಕ್ಕೋಸ್ಕರ ಮೊಬೈಲ್ ಇದಾವೆ. ಕೋವಿಡ್ ಬಂದ ಸಮಯದಿಂದಾನೂ ಎಲ್ಲರೂ ಟೀಚರ್ಸ್ ಕೂಡ ವಾಟ್ಸಪ್ ಗ್ರೂಪ್ ಮಾಡಿ ಅದರಲ್ಲಿ ಸಿಲೆಬಸ್ ಕಳಿಸ್ತಾರೆ, ನೀವು ನೋಡಿ ಬರೀತಿದ್ರಿ, ಮನೆಯಲ್ಲೆಲ್ಲ ನಡೀತದೆ. ಇವತ್ತು ನಡೀಲಿ. ತಂತ್ರಜ್ಞಾನವನ್ನ ಯಾವ ರೀತಿ ಎಷ್ಟರ ಮಟ್ಟಿಗೆ ಬಳಕೆ ಮಾಡ್ಕೋತೀರಿ ಅದು ನಿಮಗೆ ಬಿಟ್ಟಿದ್ದು. ಮತ್ತು ಮನೆಯಲ್ಲಿ ಪೋಷಕರು ಕೂಡ ಅದನ್ನ ವೈಯಕ್ತಿಕವಾಗಿ ಅದನ್ನ ತಿಳಿ ಹೇಳಬೇಕು. ಯಾಕಂದ್ರೆ ಇದರಿಂದ ಸಾಕಷ್ಟು ಪರಿಣಾಮನ ನಾವು ನೋಡ್ತಾ ಇದೀವಿ, ಅನುಭವಿಸ್ತಾ ಇದೀವಿ. ಎಲ್ಲ ಚಿಕ್ಕ ಚಿಕ್ಕ ಮಕ್ಕಳಿಗೆ ಸ್ಪೆಕ್ಟಾಕಲ್ಸ್ ಬಂದವೆ, ಇದೇ ವಯಸ್ಸಿಗೆ ಸ್ಪೆಕ್ಟಾಕಲ್ಸ್. ರೀಸನ್, ಬ್ಲೂ ರೇಸ್ ಇರ್ತದೆ. ಬ್ಲೂ ರೇಸ್ ಬೀಳೋದ್ರಿಂದ ನಮ್ಮ ಏಕಾಗ್ರತೆ ಶಕ್ತಿ ತುಂಬಾ ಕುಂಠಿತವಾಗುತ್ತೆ. ಅದಕ್ಕೋಸ್ಕರನೇ ಪ್ರತಿ ಪೀರಿಯಡ್ ಕೂಡ 40ರಿಂದ 45 ನಿಮಿಷಗಳ ಕಾಲ ಮಾತ್ರ ನಡೀತದೆ, ಜಾಸ್ತಿ ನಡೆಯಲ್ಲ. ರೀಸನ್, ಒಂದು ಮಗುವಿನ ಅರ್ಥೈಸಿಕೊಳ್ಳುವಂತಹ ಸಾಮರ್ಥ್ಯ 40ರಿಂದ 45 ನಿಮಿಷಕ್ಕೆ ಮಾತ್ರ ಸೀಮಿತವಾಗಿರ್ತದೆ. ನೀವು ಅರ್ಥೈಸ್ಕೊಂಡು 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 ನ್ಯಾಯಾಧೀಶರ ಥರ ಆದ್ರೆ ಅಂದ್ರೆ ಬೆಳಗ್ಗೆ 11 ಗಂಟೆಯಿಂದ ಸಾಯಂಕಾಲ 5 ಗಂಟೆವರೆಗೂ ಮಾಹಿತಿಗಳನ್ನು ತಿಳ್ಕೊಳ್ಳೋಷ್ಟು ತಾಳ್ಮೆ, ಏಕಾಗ್ರತೆ ಎಲ್ಲ ಬರುತ್ತೆ. ಸೊ ಈಗ ನೀವು ಮಾಡಬೇಕಾದಂಥ ಕೆಲಸ ತಂತ್ರಜ್ಞಾನದಿಂದ ಯಾವ ಕಾರಣಕ್ಕೂ ಅದನ್ನು ಸರಿಯಾಗಿ ಮಾತ್ರ ಬಳಸ್ಕೋರಿ ಅಂತ ಹೇಳಿ.
ಈ ಸುದ್ದಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರೀದಿರಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Chakravarti news.